ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಹಿಂದಿನ ವಿಡಿಯೋದಲ್ಲಿ ನಮ್ಮಓಟು ಯಾರಿಗೆ ಅನ್ನೋ ಕುರಿತಾಗಿ ನನ್ನ ಭಾವನೆಗಳನ್ನು ತಿಳಿಸುವಂಥ ವಿಡಿಯೋ ಮಾಡಿದ್ದೇನೆ. ಈಗ ಈ ವಿಡಿಯೋದಲ್ಲಿ ಎಮ್ ಎಲ್ ಎ ಎಂ ಪಿಗಳ ಆಸ್ತಿಗಳು ಮತ್ತು ಅಪರಾಧಗಳು ಮತ್ತು ಅವುಗಳ ಕುರಿತಾಗಿ ಮಾಹಿತಿಯನ್ನು ಹೇಗೆ ಸಂಗ್ರಹಿಸಬೇಕು, ನಮ್ಮ ಪ್ರತಿನಿಧಿಯನ್ನು ಹೇಗೆ ಆಯ್ಕೆ ಮಾಡಬೇಕು, ನಾವು ಯಾರಿಗೆ vote ಹಾಕಬೇಕು ಅನ್ನೋ ಕುರಿತಾಗಿ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಇದಕ್ಕಾಗಿ ಜನತಾ ಪ್ರಾತಿನಿಧ್ಯ ಅಧಿನಿಯಮ ಹತ್ತೊಂಬತ್ತು ನೂರ ಐವತ್ತೊಂದು, Representation of the Peoples Act nineteen fifty one, ಎರಡನೇದು ಚುನಾವಣಾ ನಡವಳಿಕೆ ನಿಯಮಗಳು, the Conduct of Election Rules, ಈ ಒಂದು ಕಾನೂನುಗಳು ಅನ್ವಯಿಸ್ತವೆ. ಈ ಕಾಯ್ದೆಗಳ ಕುರಿತಾಗಿ ನಾನು ಏನು ಹೇಳಕ್ಕೆ ಹೋಗುವುದಿಲ್ಲ. ಇವುಗಳ ಅಡಿಯಲ್ಲಿ ಸರ್ವೋಚ್ಚ ನ್ಯಾಯಾಲಯ ಮಾಡಿದಂಥ ಮೂರು ತೀರ್ಪುಗಳು ಮತ್ತು ಆ ತೀರ್ಪುಗಳ ಅಡಿಯಲ್ಲಿ ಚುನಾವಣಾ ಆಯೋಗವು ಹೊರಡಿಸಿದಂಥ ಮಾರ್ಗಸೂಚಿಗಳು ಈ ಕುರಿತಾಗಿ ಈ ವಿಡಿಯೋದಲ್ಲಿ ಹೇಳಿ ನಾವು ಹೇಗೆ ನಮ್ಮ ಪ್ರತಿನಿಧಿಯನ್ನು ಆಯ್ಕೆ ಮಾಡಬೇಕು ಅನ್ನೋ ಕುರಿತಾಗಿ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಮೊದಲನೇದಾಗಿ Lok Prahari through its General Secretary versus Union of India, ಎರಡನೇದಾಗಿ Public Interest Foundation and others versus Union of India, ಮೂರನೇದಾಗಿ ಬ್ರಿಜೇಶ್ ಸಿಂಗ್ ವರ್ಸಸ್ ಸುನೀಲ್ ಅರೋರಾ. ಈ ಒಂದು ತೀರ್ಪುಗಳ ಅಡಿಯಲ್ಲಿ ಚುನಾವಣಾ ಆಯೋಗ ಅಂದರೆ ಕೇಂದ್ರ ಚುನಾವಣಾ ಆಯೋಗ ಅಂದರೆ ಭಾರತೀಯ ಚುನಾವಣಾ ಆಯೋಗ ಕೆಲವೊಂದು ನಿರ್ದೇಶನಗಳನ್ನು ಕೊಟ್ಟಿದೆ ಅನ್ನೋದನ್ನು ನಾವು ಗಮನಿಸಬೇಕು. ಅದು ಈ ಒಂದು Election ಕಮಿಷನ್ ವೆಬ್ಸೈಟ್ನಲ್ಲಿ ಎಲ್ಲ ಲಭ್ಯ ಇದೆ. ಆ ಗೈಡ್ಲೈನ್ಸನ್ನು ನಾವು ಗಮನಿಸಿದರೆ ಬಹಳಷ್ಟು ಉತ್ತಮವಾದಂಥ ನಿರ್ದೇಶನಗಳನ್ನು ಈ Election ಕಮಿಷನ್ನು ಎಲ್ಲ ರಾಜ್ಯಗಳ Election ಕಮಿಷನ್ಗಳಿಗೆ ಮತ್ತು ಕೇಂದ್ರಾಡಳಿತ ಪ್ರದೇಶಗಳಿಗೆ ಒಂದು ಪತ್ರ ಬರೆದು ಎಲ್ಲ ವಿವರಗಳನ್ನು ಕೊಟ್ಟಿದೆ. ಯಾವ ರೀತಿ ಎಲೆಕ್ಷನ್ಗಳನ್ನು ನಡೆಸಬೇಕು ಅನ್ನೋದನ್ನು ಕೊಟ್ಟಿದ್ದಾರೆ. ಇದರೊಳಗೆ ಈ ಸರ್ವೋಚ್ಚ ನ್ಯಾಯಾಲಯದ ತೀರ್ಪುಗಳನ್ನು ಆಧಾರವಾಗಿಟ್ಟುಕೊಂಡು ಅವರು ನಿರ್ದೇಶನಗಳನ್ನು ಹೊರಡಿಸಿದ್ದಾರೆ ಅನ್ನೋದನ್ನು ನಾವು ಗಮನಿಸಬೇಕು. ಇದರೊಳಗೆ ಕೊಟ್ಟಂಥ ಮಾಹಿತಿಯ ಮುಖ್ಯ ಅಂಶಗಳನ್ನು ನಾನು ಹೇಳಬಯಸ್ತೀನಿ. ಇದರೊಳಗೆ ಅವರು ಕೊಟ್ಟಂಥ ನಿರ್ದೇಶನ ಏನೆಂದರೆ, ಪ್ರತಿಯೊಬ್ಬ ಅಭ್ಯರ್ಥಿ ಈ Election ಕಮಿಷನ್ ಕೊಟ್ಟಂಥ ಫಾರ್ಮನ್ನು ಕಡ್ಡಾಯವಾಗಿ ಸಂಪೂರ್ಣವಾಗಿ ತುಂಬಬೇಕು ಮತ್ತು ಅವರ ಅಪರಾಧಿಕ ಹಿನ್ನೆಲೆಗಳನ್ನು ದಪ್ಪ ಅಕ್ಷರಗಳಲ್ಲಿ ಅವರು ತಿಳಿಸಬೇಕು. ಮತ್ತು ಅದೇ ರೀತಿ ರಾಜಕೀಯ ಪಕ್ಷಗಳು ತಮ್ಮ ಅಭ್ಯರ್ಥಿಗಳು ಅಪರಾಧಿಕ ಹಿನ್ನೆಲೆ ಇದ್ದರೆ ಅದನ್ನು ಸಹಿತ ಮಾಹಿತಿಯನ್ನು ಸಾರ್ವಜನಿಕರಿಗೆ ಕೊಡಬೇಕು ಮತ್ತು ಅದನ್ನು ವೆಬ್ಸೈಟ್ನಲ್ಲಿ ಪ್ರಕಟಿಸಬೇಕು. ಅದೇ ರೀತಿ ದಿನಪತ್ರಿಕೆಗಳಲ್ಲಿ ಅವರ ವಿವರವನ್ನು ಕೊಡಬೇಕು, ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಅವರ ಮಾಹಿತಿಯನ್ನು ಕೊಡಬೇಕು. ಚುನಾವಣೆಗಿಂತ ಮುಂಚೆ ಕನಿಷ್ಠ ಮೂರು ಬಾರಿ ಆದರೂ ಆ ಮಾಹಿತಿಯನ್ನು ಕೊಡಬೇಕು. ಅಷ್ಟೇ ಅಲ್ಲ, ಕ್ಯಾಂಡಿಡೇಟ್ಗಳು ಎಲ್ಲಿ ತಮ್ಮ ಮಾಹಿತಿಯನ್ನು ಕೊಡಬೇಕು ಅನ್ನೋದನ್ನು ಸಹಿತ ಕೊಟ್ಟಿದ್ದಾರೆ. ಅದು ನ್ಯೂಸ್ ಪೇಪರ್, ಟಿ ವಿಯಲ್ಲಿ ಕೊಡಬೇಕು. ಪೊಲಿಟಿಕಲ್ ಪಾರ್ಟೀಸ್ ಯಾವುದರಲ್ಲಿ ಕೊಡಬೇಕಂದ್ರೆ ನ್ಯೂಸ್ ಪೇಪರ್, ಟಿ ವಿ ಮತ್ತು ಪೊಲಿಟಿಕಲ್ ಪಾರ್ಟಿ ವೆಬ್ಸೈಟ್ನಲ್ಲಿ ಕೊಡಬೇಕು.
ಮತ್ತು ಚುನಾವಣೆ ರಿಟರ್ನಿಂಗ್ ಆಫೀಸರ್ ಏನಿದ್ದಾರೆ ಅವರು ಕ್ಯಾಂಡಿಡೇಟ್ಗೆ ರಿಮೈಂಡರ್ ಕಳಿಸ್ಬೇಕಾಗ್ತದೆ. ಈ ಅಭ್ಯರ್ಥಿಗಳು ಡಿ ಒ ಅವರಿಗೆ ಒಂದು ವರದಿಯನ್ನು ಕೊಡಬೇಕು ಮತ್ತು ರಾಜಕೀಯ ಪಕ್ಷಗಳು ಸಿ ಒ ಅವರಿಗೆ ಈ ಅಭ್ಯರ್ಥಿ ಮಾಡಿದ ಡಿಕ್ಲರೇಷನ್ ಕುರಿತಾಗಿ ವರದಿಯನ್ನು ಕೊಡಬೇಕು. ಅದೇ ರೀತಿ ಮುಖ್ಯ ಚುನಾವಣಾ ಅಧಿಕಾರಿ Election ಕಮಿಷನ್ಗೆ ಈ ಕುರಿತಾಗಿ ಎಲ್ಲ ವರದಿಯನ್ನು ಸಲ್ಲಿಸಬೇಕು. ಇದರೊಳಗೆ ಕೊಟ್ಟಂತ ಮುಂದಿನ ನಿರ್ದೇಶನ ಏನಂದ್ರೆ, ಪ್ರತಿಯೊಬ್ಬ ಅಪರಾಧಿಕ ಹಿನ್ನೆಲೆ ಇರುವಂಥ ರಾಜಕಾರಣಿಯ ಅಭ್ಯರ್ಥಿಯ ಹಿನ್ನೆಲೆಯನ್ನ ಅವರು ವೆಬ್ಸೈಟ್ನಲ್ಲಿ ಕೊಡಬೇಕು. ಅದರೊಳಗೆ ಆ ಅಪರಾಧಿಕ ಹಿನ್ನೆಲೆಯ ಕುರಿತಾಗಿ ಯಾವ ರೀತಿ ಅವರ ಅಪರಾಧ, ಅವರ ವಿರುದ್ಧ ಏನು ಚಾರ್ಜ್ ಶೀಟ್ ಸಲ್ಲಿಸಲಾಗಿದೆ ಇಲ್ಲವೋ ಮತ್ತು ಯಾವ ನ್ಯಾಯಾಲಯದಲ್ಲಿ ಅದು ಪ್ರಕರಣ ಇದೆ, ಕೇಸ್ ನಂಬರ್ ಏನು, ಈ ಎಲ್ಲ ವಿವರಗಳನ್ನು ಅಲ್ಲಿ ಕೊಡಬೇಕಾಗ್ತದೆ. ತಮ್ಮ ಅಭ್ಯರ್ಥಿಯನ್ನಾಗಿ ಅವರು ಆಯ್ಕೆ ಮಾಡಲಿಕ್ಕೆ ಕಾರಣ ಏನು ಅನ್ನೋದನ್ನು ಸಹಿತ ರಾಜಕೀಯ ಪಕ್ಷಗಳು ಕೊಡಬೇಕು. ಇದು ಬಹಳ ಒಂದು ಮುಖ್ಯವಾದಂಥ ನಿರ್ದೇಶನ ಅಂತ ನಾನು ಹೇಳಬಯಸ್ತೀನಿ. ಯಾಕಂದ್ರೆ ದೇಶದಲ್ಲಿ ಜನಪ್ರತಿನಿಧಿಗಳಲ್ಲಿ ಶೇಕಡ ಎಂಬತ್ತರಷ್ಟು ಜನಪ್ರತಿನಿಧಿಗಳು ಅಪರಾಧಿಕ ಹಿನ್ನೆಲೆಯಲ್ಲಿ ಹಿನ್ನೆಲೆಯನ್ನ ಹೊಂದಿದವರಾಗಿದ್ದಾರೆ ಅಂತ ಹೇಳಿ ಒಂದು ವರದಿ ಹೇಳ್ತದೆ. ಸೊ ಈ ರೀತಿ ಅಪರಾಧಿಕ ಹಿನ್ನೆಲೆ ಇರುವಂಥ ಅಭ್ಯರ್ಥಿಗಳನ್ನೇ ಅವರು ತಮ್ಮ ಪ್ರತಿನಿಧಿಯಾಗಿ, ತಮ್ಮ ಪಕ್ಷದ ಅಭ್ಯರ್ಥಿಯಾಗಿ ಆಯ್ಕೆ ಮಾಡುವುದರ ಗುಟ್ಟೇನು ಅನ್ನೋದನ್ನ ಅವರು ವಿವರಿಸಬೇಕಾಗ್ತದೆ. ಯಾಕೆ ಅವರಿಗೆ ಬೇರೆ ಕ್ಯಾಂಡಿಡೇಟ್ ಸಿಗ್ಲಿಲ್ವಾ, ಅಪರಾಧಿಕ ಹಿನ್ನೆಲೆ ಇಲ್ಲದೆ ಇರುವಂತ ವ್ಯಕ್ತಿ ಯಾರೂ ಸಿಗ್ಲಿಲ್ವಾ, ಮತ್ತೆ ಅಕಸ್ಮಾತ್ ಅಂತ ವ್ಯಕ್ತಿಗಳಿದ್ರು ಸಹಿತ ಈ ಅಪರಾಧಿಕ ಹಿನ್ನೆಲೆಯುಳ್ಳಂಥ ವ್ಯಕ್ತಿಗಳನ್ನೇ ಅವರು ಏಕೆ ಆಯ್ಕೆ ಮಾಡಿದ್ರು ಅನ್ನೋದನ್ನ ಕೊಡಬೇಕಾಗ್ತದೆ. ಅವರ ಒಂದು ವಿದ್ಯಾರ್ಹತೆ, ಅವರ ಸಾಧನೆಗಳು ಮತ್ತು ಅವರಲ್ಲಿರುವಂಥ ಅರ್ಹತೆಗಳು, ಇವುಗಳ ಕುರಿತಾಗಿಯೂ ಎಲ್ಲ ಮಾಹಿತಿಗಳನ್ನು ಕೊಟ್ಟು ಕೇವಲ ಚುನಾವಣೆಯಲ್ಲಿ ಅವರು ಗೆಲ್ತಾರೆ ಅನ್ನೋ ಒಂದು ಮಾನದಂಡ ಮಾತ್ರ ಅವರ ಉತ್ತರ ಆಗಿರಬಾರ್ದು, ಅದು ಕಾರಣ ಆಗಿರಬಾರ್ದು. ಆದರೆ ಆ ವ್ಯಕ್ತಿಯ ಹಿನ್ನೆಲೆ ಯಾವ ರೀತಿ ಅದೇ, ಅವರು ಯಾಕೆ ಇವ್ರನ್ನ ಆಯ್ಕೆ ಮಾಡಿದ್ರು ತಮ್ಮ ಪ್ರತಿನಿಧಿಯಾಗಿ ಅನ್ನೋದನ್ನ ಇಲ್ಲಿ ಕೊಡಬೇಕಂತೇಳಿ ಬಹಳ ಸ್ಪಷ್ಟವಾಗಿ ಈ ಚುನಾವಣಾ ಆಯೋಗ ಹೊರಡಿಸಿದಂಥ ನಿರ್ದೇಶನದಲ್ಲಿ ಇದೆ ಅನ್ನೋದನ್ನ ನಾವು ನೋಡ್ಕೋಬೇಕು. ಅವರ ಕುರಿತಾಗಿ ಮಾಹಿತಿಗಳನ್ನ ಈಗಾಗಲೇ ಹೇಳಿದಂತೆ ಸ್ಥಳೀಯ ಭಾಷೆಯಲ್ಲಿಯ ಒಂದು ದಿನಪತ್ರಿಕೆಯಲ್ಲಿ ಮತ್ತು ರಾಷ್ಟ್ರೀಯ ದಿನಪತ್ರಿಕೆಯಲ್ಲಿ ವ್ಯಾಪಕವಾದಂಥ ಸರ್ಕ್ಯುಲೇಷನ್ ಹೊಂದಿದೆ ಆದ ಅಂತ ಒಂದು ಪ್ರಸಿದ್ಧ ದಿನಪತ್ರಿಕೆಯಲ್ಲಿ ಮಾಹಿತಿಯನ್ನು ಕೊಡಬೇಕಾಗ್ತದೆ. ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ನಲ್ಲಿ ಫೇಸ್ಬುಕ್, ಟ್ವಿಟರ್ ಇವುಗಳಲ್ಲಿ ಸಹಿತ ತಮ್ಮ ಅಭ್ಯರ್ಥಿಗಳ ವಿವರಗಳನ್ನು ಕೊಡಬೇಕಂತ ಹೇಳಿ ಹೇಳ್ತಾರೆ. ತಮ್ಮ ಅಭ್ಯರ್ಥಿ ಅಂತ ಘೋಷಣೆ ಆದ ನಲವತ್ತೆಂಟು ಗಂಟೆಯೊಳಗೆ ಅಥವಾ ನಾಮಿನೇಷನ್ ಸಲ್ಲಿಸಿದ ಎರಡು ವಾರಗಳ ಅವಧಿಯೊಳಗೆ ಅಭ್ಯರ್ಥಿಯ ಹಿನ್ನೆಲೆಯನ್ನ ಸಾರ್ವಜನಿಕರಿಗೆ ಪ್ರಕಟ ಮಾಡಬೇಕನ್ನೋದನ್ನ ಇಲ್ಲಿ ಕೊಟ್ಟಿದ್ದಾರೆ. ಮತ್ತು ರಾಜಕೀಯ ಪಕ್ಷಗಳು ಈ ರೀತಿ ತಾವು ಎಲ್ಲ ಒಂದು ಪ್ರಕಟಣೆಯನ್ನು ಹೊರಡಿಸಿದ್ದೇವೆ, ಸಾರ್ವಜನಿಕರಿಗೆ ಮಾಹಿತಿ ಕೊಟ್ಟಿದ್ದೇವೆ ಅಂತ ಹೇಳಿ ಚುನಾವಣೆ ಆಯೋಗಕ್ಕೆ ತಮ್ಮ ವರದಿಯನ್ನು ಸಲ್ಲಿಸಬೇಕಾಗ್ತದೆ. ಮತ್ತು ಅಕಸ್ಮಾತ್ ರಾಜಕೀಯ ಪಕ್ಷಗಳು ಈ ರೀತಿ ಮಾಹಿತಿಯನ್ನ ಕೊಡಲಿಲ್ಲ ಅಂತಂದ್ರೆ ಆ ಒಂದು ರಾಜಕೀಯ ಪಕ್ಷದ ವಿರುದ್ಧ ಚುನಾವಣಾ ಆಯೋಗವು ಸರ್ವೋಚ್ಚ ನ್ಯಾಯಾಲಯಕ್ಕೆ ನ್ಯಾಯಾಂಗ ನಿಂದನೆ ಪ್ರಕರಣ ಅಂತೇಳಿ ಆ ಒಂದು ರಾಜಕೀಯ ಪಕ್ಷದ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅನ್ನೋದನ್ನ ಇಲ್ಲಿ ಕೊಟ್ಟಿದ್ದಾರೆ. ಇವಷ್ಟು ಮುಖ್ಯವಾದಂತ ನಿರ್ದೇಶನಗಳನ್ನು ಚುನಾವಣಾ ಆಯೋಗ ಕೊಟ್ಟಿದೆ. ಇವೆಲ್ಲ ಆಯ್ತು. ಇಷ್ಟೆಲ್ಲ ಆದರೂ ಸಹಿತ ಜನರಿಗೆ ಇವರಿಂದ ಸರಿಯಾದ ಮಾಹಿತಿ ಸಿಗಲಿಲ್ಲ. ಕೇವಲ ಮಾಧ್ಯಮಗಳಲ್ಲಿ ರಾಜಕೀಯ ಪಕ್ಷಗಳ ಕುರಿತಾಗಿ, ರಾಜಕೀಯ ವ್ಯಕ್ತಿಗಳ ಕುರಿತಾಗಿ, ಅಭ್ಯರ್ಥಿಗಳ ಕುರಿತಾಗಿ ಅವರನ್ನ ಇಂದ್ರಚಂದ್ರ ಅಂತ ಹೊಗಳುವಂತ ಜಾಹೀರಾತುಗಳು ಇವುಗಳನ್ನೇ ನೋಡುವಂಥ ಪರಿಸ್ಥಿತಿ ಹೋಗ್ತದೆ. ಸೊ ಆದರೆ ಇವರ ವಾಸ್ತವವನ್ನು ನಾವು ತಿಳ್ಕೊಳ್ಳೋದು ಹೇಗೆ ಅಂತೇಳಿ ನಮಗೆ ಪ್ರಶ್ನೆ ಬರ್ತದೆ. ನಿಮ್ಮ vote ಯಾರಿಗೆ ಕೊಡಬೇಕಂತಂದ್ರೆ, ಮೊದಲು ಪ್ರತಿಯೊಬ್ಬ ಪ್ರಜೆ ಈ Election ಕಮಿಷನ್ ವೆಬ್ಸೈಟ್ಗೆ ಹೋಗ್ಬೇಕು. ಅಲ್ಲಿ ಈ affidavit dot E C I dot G O V dot in ಇದಕ್ಕೆ ಹೋದರೆ ಇದರೊಳಗೆ ಕ್ಯಾಂಡಿಡೇಟ್ ಅಫಿಡೇಟ್ ಮ್ಯಾನೇಜ್ಮೆಂಟ್ ಅಂತ ಬರ್ತದೆ. ಸೊ ಇದರೊಳಗೆ ತಮಗೆ ಬಹಳಷ್ಟು ಮಾಹಿತಿಗಳನ್ನು ಸಿಗ ಇಲ್ಲಿ ಕೊಡಮಾಡಿದ್ದಾರೆ. ಯಾವ Election ಕುರಿತಾಗಿ ತಮಗೆ ಮಾಹಿತಿ ಬೇಕನ್ನೋದನ್ನ ಇಲ್ಲಿ ಕ್ಲಿಕ್ ಮಾಡಿದರೆ, ಉದಾಹರಣೆಗೆ ಈಗ Election ಅಕ್ಟೋಬರ್ ಡಿಸೆಂಬರ್ ಅಂತ ಕೊಟ್ಟರೆ ಇಲ್ಲಿ election type general, by election ಯಾವ್ದು ಅನ್ನೋದನ್ನ ಇಲ್ಲಿ ಕೊಡಬೇಕಾಗ್ತದೆ. ಆಮೇಲೆ ಇಲ್ಲಿ ಕೊಟ್ಟಂತ ರಾಜ್ಯಗಳು, ಕಾನ್ಸ್ಟಿಟ್ಯೂಯೆನ್ಸಿ, ಯಾವ ಮತಕ್ಷೇತ್ರ ಅದನ್ನು ಕೊಟ್ಟರೆ ಇಲ್ಲಿ ತಮಗೆ ಆ ಮತಕ್ಷೇತ್ರದಲ್ಲಿ ಇರುವಂಥ ಅಭ್ಯರ್ಥಿಗಳ ವಿವರಗಳನ್ನು ಕೊಡ್ತಾರೆ. ಸೊ ಈ ರೀತಿ ನಾವು ಮಾಹಿತಿಗಳನ್ನು ತೆಗೆದುಕೊಳ್ಬೋದು. ಆ ವ್ಯಕ್ತಿಗಳ ನಾಮಪತ್ರವನ್ನು ಸ್ವೀಕರಿಸಲಾಗಿದೆ, ನಿರಾಕರಿಸಲಾಗಿದೆ, ಎಲ್ಲ ವಿವರಗಳು ಇಲ್ಲಿ ಸಿಗ್ತವೆ. ಮತ್ತೆ ಅವರ ಕುರಿತಾಗಿ ಹೆಚ್ಚಿನ ಮಾಹಿತಿ ಬೇಕಾದರೆ ಇಲ್ಲಿ ತಾವು ಈ ರೀತಿ ಅಲ್ಲಿ ಕ್ಲಿಕ್ ಮಾಡಿದರೆ ಅವರ ಒಂದು ಮಾಹಿತಿ ಎಲ್ಲ ಸಿಗ್ತದೆ. ಅಷ್ಟೇ ಅಲ್ಲ, ಅವರ ಕೊಟ್ಟಂಥ ಏನು ಅಫಿಡೇಟ್ ಅಂತ ಹೇಳಿದೆ, ಆ ಅಫಿಡೇಟನ್ನು ಇಲ್ಲಿ ಡೌನ್ಲೋಡ್ ಮಾಡ್ಕೋಬೋದು. ಅಫಿಡೇಟ್ ಡೌನ್ಲೋಡ್ ಮಾಡ್ಕೊಂಡು ಅದರೊಳಗೆ ಆ ಅಭ್ಯರ್ಥಿಯ ಎಲ್ಲ ವಿವರಗಳನ್ನು ನಾವು ಪಡಿಬೋದು. ಈ ರೀತಿ ಅಫಿಡೇಟ್ ಒಂದು ಅಭ್ಯರ್ಥಿಯ ಅಫಿಡೇಟು ಖುದ್ದಾಗಿ ಸಲ್ಲಿಸಿದಂಥ ಅಫಿಡೇಟ್ನ ಸಂಪೂರ್ಣ ಮಾಹಿತಿ ನಮಗೆ ಸಿಗ್ತದೆ. ಸೊ ಆ ರಾಜಕಾರಣಿಯ ಹಿನ್ನೆಲೆ ಏನು ಅನ್ನೋದು ಇದರೊಳಗೆ ಎಲ್ಲ ಸಿಗ್ತದೆ. ಇದು ನಾನು ಹಾಗೆ ಸುಮ್ಮನೆ ಕ್ಲಿಕ್ ಮಾಡಿ ನಮಗೆ ಒಂದು ಯಾವುದೋ ಒಂದು ಅಭ್ಯರ್ಥಿಯ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಅದೇ ರೀತಿ ಎಲ್ಲ ರೀತಿಯ ಅಭ್ಯರ್ಥಿಗಳ ಮಾಹಿತಿಗಳನ್ನು ನಾವು ಪಡಿಬೋದು. ಇದರೊಳಗೆ ಸ್ವಲ್ಪ ನಾವು ಹುಡುಕಾಡಬೇಕಾಗ್ತದೆ, ಸರಿ ನೇರವಾಗಿ ಇಲ್ಲಿ ಸರಿಯಾದ ಮಾಹಿತಿ ಸಿಗೋದಿಲ್ಲ. ಆದರೆ ಈ ಒಂದು ಚುನಾವಣಾ ಆಯೋಗದ ವೆಬ್ಸೈಟ್ಗಿಂತ ಇನ್ನೊಂದು ವೆಬ್ಸೈಟ್ ಅದೇ, ಆ ವೆಬ್ಸೈಟ್ಗೆ ಹೋದರೆ ನಮಗೆ ಹೆಚ್ಚಿನ ಮಾಹಿತಿ ಸಿಗುತ್ತೆ. ಅದು W W W dot my Neta dot info ಅಂತೇಳಿ. ಈ ವೆಬ್ಸೈಟ್ಗೆ ಹೋದರೆ ಭಾಳ ಒಂದು ಉತ್ತಮವಾದಂಥ ಮಾಹಿತಿಯನ್ನು ಇವರು ಕೊಟ್ಟಿದ್ದಾರೆ. ನೋಡಿ, ಮೈ ನೇತಾ ಇನ್ಫೋ ವೆಬ್ಸೈಟ್ಗೆ ಹೋದರೆ ಇಲ್ಲಿ ಭಾಳ ಉತ್ತಮವಾದಂಥ ಮಾಹಿತಿ ನಮಗೆ ಸಿಗ್ತದೆ. ಯಾಕಂದರೆ ಪ್ರತಿಯೊಂದು ರಾಜ್ಯದ ವಿವರ ಇಲ್ಲಿ ಸಿಗ್ತದೆ. ಉದಾಹರಣೆಗೆ ನಾವು ಕರ್ನಾಟಕದ ಚುನಾವಣೆ ಕುರಿತಾಗಿ ಬಂದರೆ ಕರ್ನಾಟಕ ಅಸೆಂಬ್ಲಿ Election ಅಂತ ಬರ್ತದೆ.
ಇದು ಇನ್ನು ಎರಡು ಸಾವಿರದ ಇಪ್ಪತ್ತ್ಮೂರದ್ದು ಇನ್ನೂ ಬಂದಿಲ್ಲ. ಎರಡು ಸಾವಿರದ ಹದಿನೆಂಟರಲ್ಲಿ ಬಂದಂಥ ವಿವರ ಅಂದರೆ ಹಿಂದಿನ ಚುನಾವಣೆಯಲ್ಲಿ ಅಭ್ಯರ್ಥಿಗಳ ಕೊಟ್ಟಂಥ ಎಲ್ಲ ವಿವರಗಳು ಇಲ್ಲಿ ಸಿಗ್ತವೆ. ಅದರೊಳಗೆ ಎಲ್ಲ ಕ್ಯಾಂಡಿಡೇಟ್ ಅಂತ ನಾವು ಕ್ಲಿಕ್ ಮಾಡಿದರೆ ಅಥವಾ ವಿನ್ನರ್ಸ್ ಅಂತ ತಗೊಂಡ್ರೆ ಎಲ್ಲ ಅಭ್ಯರ್ಥಿಗಳ ಕುರಿತಾಗಿ ಅಂದರೆ ಆಯ್ಕೆಯಾದಂಥ ಅಭ್ಯರ್ಥಿಗಳ ಕುರಿತಾಗಿ ಇದೆ, ಮಾಹಿತಿ ಇದೆ. ಉದಾಹರಣೆಗೆ ಇಲ್ಲಿ ಬೆಳಗಾವ್ ದಕ್ಷಿಣ, ಬೆಳಗಾಂ ರೂರಲ್, ಬೆಳಗಾಂ ಉತ್ತರ ಅಂತೇಳಿ, ಬೆಳಗಾಂ ಉತ್ತರ ಅಂತೇಳಿ ನಾವು ಕ್ಲಿಕ್ ಮಾಡಿದರೆ ಅನಿಲ್ ಎಸ್ ಬೆನ್ಕೆ ಅಂತ ಬರ್ತದೆ. ಅವರ ಮಾಹಿತಿ ನಮಗೆ ಸಿಗ್ತದೆ. ಅವರ ಅಸೆಟ್ಸ್ ಆ್ಯಂಡ್ ಲಯಬಿಲಿಟೀಸ್ ಅಂತದೆ, ಅದು ಸಿಗ್ತದೆ. ಮತ್ತು crime ಮೀಟರ್ ಅಂತೇಳಿ ಇದರೊಳಗೆ ಅಪರಾಧಿಕ ಹಿನ್ನೆಲೆ ಏನಿದೆ ಅನ್ನೋದು ಇಲ್ಲಿ ಕೊಟ್ಟಿದ್ದಾರೆ. ಅವ್ರದ್ದೇನು ಅಪರಾಧಿಕ ಹಿನ್ನೆಲೆ ಇಲ್ಲ ಅಂತೇಳಿ ಕೊಟ್ಟಿದ್ದಾರೆ. ಅಸೆಟ್ಸ್ ಆ್ಯಂಡ್ ಲಯಬಿಲಿಟಿ ಕ್ಲಿಕ್ ಮಾಡಿದರೆ ಇಲ್ಲಿ ಸಮಗ್ರ ಮಾಹಿತಿ ಸಿಗ್ತದೆ. ಯಾವ್ಯಾವ ಬ್ಯಾಂಕಿನಲ್ಲಿ ಅವರು ಹಣ ಇಟ್ಟಿದ್ದಾರೆ, ಅವರ ಆಸ್ತಿಗಳೇನು, ಅವರ ಸಾಲಗಳೇನು, ಅವರ ಕುಟುಂಬದ ಸದಸ್ಯರ ಚರಾಸ್ತಿ ಸ್ಥಿರಾಸ್ತಿ ಎಲ್ಲ ಮಾಹಿತಿಗಳನ್ನು ಇಲ್ಲಿ ನಾವು ಪಡಿಬೋದು. ಸೊ ಈ ರೀತಿ ನಾವು ಯಾವುದೇ ಅಭ್ಯರ್ಥಿಯ ಮಾಹಿತಿಗಳನ್ನು ನಾವು ಇದರೊಳಗೆ ಪಡಿಬೋದು. ಇದರೊಳಗೆ ಏನು ಕೊಡ್ತಾರೆ ಅಂದರೆ about eighty two percent of M Ps in Lok Sabha two thousand nineteen are crorepatis. ಎಂಬತ್ತೆರಡು ಪರ್ಸೆಂಟ್ ಎಂ ಪಿಗಳು ಕೋಟ್ಯಾಧೀಶರು ಅಂತೇಳಿ ಇಲ್ಲಿ ಮಾಹಿತಿ ಕೊಡ್ತಾರೆ. ಈ ಮೈ ನೇತಾ ಅನ್ನೋ ವೆಬ್ಸೈಟು ಬಹಳ ಉತ್ತಮವಾದಂಥ ಮಾಹಿತಿಯನ್ನು ನಮಗೆ ಕೊಡ್ತಾ ಇದೆ ಅನ್ನೋದನ್ನು ನಾವು ಗಮನಿಸಬೇಕು. ಈ ಮೈ ನೇತಾ ಅನ್ನೋ ಏನು ವೆಬ್ಸೈಟ್ ಇದೆ, ಇವ್ರದೇ ಒಂದು ಮೊಬೈಲ್ ಆ್ಯಪ್ ಕೂಡ ಇದೆ. ಈ ಒಂದು ಮೊಬೈಲ್ ಆ್ಯಪ್ ಮೂಲಕ ನಾಮಪತ್ರ ಸಲ್ಲಿಸಿದಂಥ ಅಭ್ಯರ್ಥಿ ಅವರು ಅಫಿಡೆ ಅವರ ಸಲ್ಲಿಸಿದಂಥ ಅಫಿಡೇಟು ಎಲ್ಲ ವಿವರಗಳನ್ನು ನಾವು ಇಲ್ಲಿ ಪಡಿಬೋದು. ಮತ್ತು ಕೊನೆಯದಾಗಿ ಇನ್ನೊಂದು ಮೊಬೈಲ್ ಆ್ಯಪ್ ಅದೇ, Election ವಾಚ್ ರಿಪೋರ್ಟರ್ ಅಂಥೇಳಿ. ಈ Election ವಾಚ್ ರಿಪೋರ್ಟರ್ ಸಹಿತ ಏನು ಹೆಲ್ಪ್ ಆಗ್ತದೆ ಅಂತಂದರೆ, ಈ ಏನು ಕಾನೂನದೆ ಮತ್ತು ಕಾನೂನು ಪ್ರಕಾರ ಸರ್ವೋಚ್ಚ ನ್ಯಾಯಾಲಯ ಕೊಟ್ಟಂಥ ತೀರ್ಪುಗಳಿದಾವೆ, ನಿರ್ದೇಶನಗಳಿದಾವೆ. ಅದೇ ರೀತಿ ಅದರ ಆಧಾರದ ಮೇಲೆ ಚುನಾವಣೆ ಆಯೋಗ ಕೊಟ್ಟಂತಹ ನಿರ್ದೇಶನಗಳು, ಸೂಚನೆಗಳು ಎಲ್ಲ ಇದಾವೆ. ಆದರೆ ಇವುಗಳನ್ನೆಲ್ಲ ಗಾಳಿಗೆ ತೂರಿ ರಾಜಕಾರಣಿಗಳು ತಮಗೆ ಮನಸ್ಸಿಗೆ ಬಂದಂತೆ ನಿಯಮಾವಳಿಗಳನ್ನು ಉಲ್ಲಂಘನೆ ಮಾಡಿ, ನೀತಿ ಸಂಹಿತೆಗಳನ್ನು ಉಲ್ಲಂಘನೆ ಮಾಡಿ, ಮನಸೋ ಇಚ್ಛೆ ಹಣವನ್ನು ನೀರಿನಂತೆ ಹರಿಸಿ ಜನರಿಗೆ ಹಲವಾರು ಆಮಿಷಗಳನ್ನು ಒಡ್ಡಿ ಓಟುಗಳನ್ನು ಪಡೆದು ಆಯ್ಕೆ ಆಗ್ತಾರೆ. ಸೊ ಅಂಥ ಸಂದರ್ಭದಲ್ಲಿ ನಾವು ಮತದಾರರು ಏನು ಮಾಡೋಕ್ಕೆ ಸಾಧ್ಯತೆ ಅನ್ನೋ ಪ್ರಶ್ನೆ ಬರ್ತದೆ. ಅದಕ್ಕಾಗಿ Election ವಾಚ್ ರಿಪೋರ್ಟರ್ ಅನ್ನೋ ಒಂದು ಮೊಬೈಲ್ ಆ್ಯಪು, ಇದರೊಳಗೆ ಪ್ರತಿಯೊಬ್ಬ ಪ್ರಜೆ ಯಾರಾದರೂ ಅಭ್ಯರ್ಥಿಗಳು ನೀತಿ ಸಂಹಿತೆಯನ್ನು ಉಲ್ಲಂಘನೆ ಮಾಡಿದರೆ, ಅವರಿಗೆ ಕಂಡು ಬಂದರೆ ಅವರು ಈ ಒಂದು ಆ್ಯಪ್ನಲ್ಲಿ ಎಲ್ಲ ಮಾಹಿತಿಗಳನ್ನು ಅವರು ಸಲ್ಲಿಸಬೇಕು. ಸಲ್ಲಿಸಿದರೆ ಅಂದರೆ ಅದರ ಒಂದು ಫೋಟೋ ಹೊಡೆದಿದ್ರೆ ಫೋಟೋ ಕಳಿಸ್ಬೋದು, ವಿಡಿಯೋ ಮಾಡಿದರೆ ವಿಡಿಯೋ ಕಳಿಸ್ಬೋದು, ಅಥವಾ ಮೆಸೇಜ್ ಮಾಡ್ಬೋದು. ಈ ರೀತಿ ಎಲ್ಲ ವಿವರಗಳನ್ನು ಇವರು ಕೊಟ್ಟರೆ ಇವ್ರು ಏನು ಮಾಡ್ತಾರೆ ಅಂದರೆ ಚುನಾವಣೆ ಆಯೋಗ ಏನಿದೆ ಅವರಿಗೆ ನೇರವಾಗಿ ಅದನ್ನು ವರದಿಯನ್ನು ಸಲ್ಲಿಸ್ತಾರೆ. ಅವರು ತ್ವರಿತವಾಗಿ ಕ್ರಮ ತೆಗೆದುಕೊಳ್ತಾರೆ. ಸೊ ಈ ರೀತಿ ಚುನಾವಣೆಯಲ್ಲಿನ ಅಕ್ರಮಗಳನ್ನು ನಾವು ತಡಿಬಹುದು ಅನ್ನೋದನ್ನ ಇಲ್ಲಿ ನಾನು ಒಂದು ಧನಾತ್ಮಕವಾದಂಥ ಒಂದು ಅಂಶವನ್ನು ನಾನು ಸಾರ್ವಜನಿಕರಿಗೆ ತಿಳಿಯ ಬಯಸುತ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಜನರು ದಯವಿಟ್ಟು ಈ ಒಂದು ನಿರ್ದೇಶನಗಳನ್ನು ಗಮನಿಸಿ ಮತ್ತು ಅಭ್ಯರ್ಥಿಗಳ ಹಿನ್ನೆಲೆಗಳನ್ನು ಸರಿಯಾಗಿ ತಿಳಿದುಕೊಂಡು ಚುನಾವಣೆ ಸಂದರ್ಭದಲ್ಲಿ ಯಾವುದೇ ರೀತಿಯ ಪಕ್ಷ, ಜಾತಿ, ಧರ್ಮ, ತಮ್ಮ ವೈಯಕ್ತಿಕ ಹಿತಾಸಕ್ತಿ ಇವುಗಳನ್ನು ಗಮನಿಸದೆ ಅಥವಾ ಅವರು ಒದಗಿಸುವಂಥ ಆಮಿಷಗಳನ್ನು ಗಮನಿಸದೆ ನಿಜವಾದಂಥ ಪ್ರಾಮಾಣಿಕ ಅರ್ಹ ಅಭ್ಯರ್ಥಿಗಳನ್ನು ಆಯ್ಕೆಯಾಗುವಂಥ ಜಾಗ್ರತೆ ಚುನಾವಣೆ ಸಂದರ್ಭದಲ್ಲಿ ಮತದಾರರಿಗೆ ಬರಲಿ ಮತ್ತು ಜನ ಯಾವುದೇ ಒಂದು ಪೂರ್ವಾಗ್ರಹ ಪೀಡಿತರಾಗದೆ ತಮ್ಮ ಮನಸ್ಸಿಗೆ ನಿಜವಾಗಿಯೂ ಯಾರಿಗೆ vote ಹಾಕ್ಬೇಕನ್ನೋ ಭಾವನೆ ಇರ್ತೈತೆ ಅವರಿಗೆ ನಿಜವಾಗಿ vote ಹಾಕಲಿ. ನಾನು ಸುಮ್ಮನೆ ಯಾರಿಗೆ ಒಬ್ಬ ಅಭ್ಯರ್ಥಿಗೆ vote ಹಾಕಿದರೆ ನನ್ನ vote ವೇಸ್ಟ್ ಆಗ್ತದೆ. ಎಲ್ಲ ಜನ ಈಗ ಇಂಥ ಅಭ್ಯರ್ಥಿ ಕುರಿತ ಮಾತಾಡ್ತಾ ಇದ್ದಾರೆ. ಎಲ್ಲರದು ಈಗ ಅಲೆ ಅನ್ನೋದನ್ನ ನಾವು ಏನು ಶಬ್ದ ಯೂಸ್ ಮಾಡ್ತೀವಿ, ಆ ಈ ಅಭ್ಯರ್ಥಿ ಅಲೆ ಇದೆ, ಇವ್ರದ್ದೇ ಹೆಚ್ಚಿಗೆ ಎಲ್ಲ ಕಡೆ ಆ ಬ್ಯಾನರ್ಸು, ಬ್ಯಾಂಟಿಂಗ್ಸು, ಪೋಸ್ಟರ್ಸ್ ಅದಾವೆ, ಅವರಿಗೆ vote ಹಾಕಿಬಿಡೋಣ ಅನ್ನೋ ಭಾವನೆ ಜನರಿಗೆ ಬರ್ತದೆ. ಸೊ ಹೀಗಾಗಿ ಜನ ತಮ್ಮ ಒಂದು ವಿವೇಚನೆಯನ್ನು ಕಳ್ಕೊಳ್ತಾರೆ, ಒಂದು ಆತ್ಮಸಾಕ್ಷಿಯನ್ನು ಮರೆತು ಯಾ ತಮಗೆ ಬೇಡವಾಗಿದ್ರು ಆ ವ್ಯಕ್ತಿಗೆ vote ಹಾಕಿ ಬರ್ತಾರೆ, ಯಾಕಂದ್ರೆ ತಮ್ಮ vote ವೇಸ್ಟ್ ಆಗಬಾರ್ದು ಅಂತೇಳಿ. ಇದಕ್ಕೆ ಒಂದು ದೃಷ್ಟಾಂತವನ್ನು ನಾನು ಈ ಸಂದರ್ಭದಲ್ಲಿ ಹೇಳಿ ನನ್ನ ಒಂದು ವಿಡಿಯೋ ಮುಗಿಸ್ತೀನಿ. ರಾಜ ತನ್ನ ರಾಜ್ಯದಲ್ಲಿ ತನ್ನ ಪ್ರಜೆಗಳು ಎಷ್ಟು ಜನ ಪ್ರಾಮಾಣಿಕರಿದ್ದಾರೆ ಅನ್ನೋದನ್ನು ಗುರುತಿಸಾಕಿ ಅವನೇನು ಮಾಡ್ತಾನೆ ಅಂತಂದ್ರೆ, ಒಂದು ಖಾಲಿ ಇರುವಂಥ ಬರಿದಾಂತ ಬಾವಿಯಲ್ಲಿ ಜನರಿಗೆ ರಾತ್ರಿ ಪ್ರತಿಯೊಬ್ಬರು ಒಂದೊಂದು ಬಿಂದಿಗೆ ಹಾಲನ್ನು ತಂದು ಸುರೀರಿ ಅಂತ ಹೇಳ್ತಾನೆ. ಅಂದರೆ ಬೆಳಗ್ಗೆ ಆಗುವಷ್ಟರಲ್ಲಿ ಅದು ಒಂದು ಬಾವಿ ತುಂಬಬೇಕಂತ ಹೇಳಿ. ಸೊ ಜನ ಎಲ್ಲ ತಂದು ಸುರಿತಾರೆ. ಆದರೆ ಪ್ರತಿಯೊಬ್ಬರು ಏನು ವಿಚಾರ ಮಾಡ್ತಾರೆ ಅಂದರೆ, ಎಲ್ಲರೂ ಹಾಲು ಹಾಕ್ತಾ ಇದ್ದಾರೆ, ನಾನೇಕೆ ಹಾಲು ಹಾಕಬೇಕು, ನಾನೊಬ್ಬ ನೀರು ಹಾಕಿದ್ರೆ ರಾಜನಿಗೇನು ಗೊತ್ತಾಗ್ತದೆ ಅಂಥೇಳಿ ಪ್ರತಿಯೊಬ್ಬರು ನೀರನ್ನೇ ತಂದು ಸುರಿತಾರೆ. ಹೀಗಾಗಿ ಅಲ್ಲಿ ಬೆಳಗ್ಗೆ ನೋಡಿದರೆ ಹಾಲು ಇರುವುದಿಲ್ಲ, ಆ ಬಾವಿ ಒಳಗೆ ನೀರು ಇರ್ತದೆ. ಇವತ್ತಿನ ಸನ್ನಿವೇಶದಲ್ಲಿ ನಾನು ಯಾವ ರೀತಿ ಇದು ತದ್ವಿರುದ್ಧ ಆಗಿದೆ ಅಂದರೆ, ಇವತ್ತು ಜನ ಏನು ಮಾಡ್ತಾರೆ ಅಂದರೆ vote ಹಾಕ್ಬೇಕಾದ್ರೆ ಎಲ್ಲರೂ ಇಂಥ ರಾಜಕಾರಣಿಗೆ vote ಹಾಕ್ತಾ ಇದ್ದಾರೆ, ಮತ್ತು ನಾನ್ಯಾಕೆ ವಿರುದ್ಧ ಹಾಕ್ಲಿ, ಬೇರೆ ವ್ಯಕ್ತಿಗೆ ಹಾಕಿ ನಾನು vote ಹಾಕಿ ವೇಸ್ಟ್ ಮಾಡ್ಕೊಳ್ಳಿ ಅಂತೇಳಿ. ಇದೇ ರೀತಿ ಪ್ರತಿಯೊಬ್ಬರು ಯೋಚನೆ ಮಾಡಿನೇ ಪ್ರತಿಯೊಬ್ಬರು ಏನ್ ಮಾಡ್ತಾರೆ ಅಂದ್ರೆ ಬೇಡವಾದಂಥ ಅನರ್ಹ ವ್ಯಕ್ತಿಗಳಿಗೆ vote ಹಾಕ್ತಾರೆ. ಸೊ ಇದು ನಿಲ್ಬೇಕು. ನಿಜವಾಗಿಯೂ ಅಷ್ಟು ಕೊಟ್ಟಂತ ಚುನಾವಣೆಗೆ ನಿಂತಂತ ಅಭ್ಯರ್ಥಿಗಳಲ್ಲಿ ಯಾರಾದರೂ ಒಬ್ಬರು ಒಳ್ಳೆ ವ್ಯಕ್ತಿ ಇದ್ರೆ ಅವರಿಗೆ vote ಹಾಕಬೇಕು. ಇಲ್ಲ ಅಂದ್ರೆ ಯಾರೂ ಇಲ್ಲ ಅಂದ್ರೆ ನೋಟಾ ಅಂತದೆ, ಯಾರಿಗೂ ನನ್ನ ಓಟು ನಾನು ಕೊಡೋದಿಲ್ಲ ಅಂತೇಳಿ ನೋಟಾವನ್ನು ಒತ್ತುವಂಥದ್ದು ಸಹಿತ ಆ ವ್ಯವಸ್ಥೆ ಇದೆ. ಸೊ ಹೀಗಾಗಿ ಜನ ಜಾಗೃತರಾಗಿ ತಮ್ಮ ಅಮೂಲ್ಯವಾದಂಥ ಮತವನ್ನ ಯೋಗ್ಯ ವ್ಯಕ್ತಿಗೆ ಕೊಟ್ಟು ಚುನಾವಣೆಯಲ್ಲಿ ಯೋಗ್ಯ ವ್ಯಕ್ತಿಯನ್ನು ಆರಿಸುವಂಥ ವ್ಯವಸ್ಥೆ ಬರಬೇಕು. ಅದರಿಂದ ಪ್ರಜಾಪ್ರಭುತ್ವ ಜಯ ಆಗಬೇಕು. ಯಾಕಂತಂದರೆ ಇದು ರಾಜರ ಕಾಲ ಅಲ್ಲ, ಪ್ರಜೆಗಳ ಕಾಲ. ಪ್ರಜೆಗಳೇ ಇಲ್ಲಿ ರಾಜರು, ಪ್ರಜೆಗಳಿಂದಲೇ ರಾಜರಾಗ್ತಾರೆ, ರಾಜಕಾರಣಿಗಳಾಗ್ತಾರೆ ಅನ್ನೋದನ್ನು ನಾನು ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಇದು ಜನಹಿತಕ್ಕಾಗಿ ನನ್ನ ಒಂದು ವಿಡಿಯೋ. ಧನ್ಯವಾದಗಳು.